ಶಕ್ತಿಗಳನ್ನ ದುರ್ಬಳಕೆ ಮಾಡಿ ಯಾರಿಗೋ ಹಾನಿ ಮಾಡೋ ಜನರು ಇರ್ತಾರೆ. ಸಾವನ್ನು ಕೂಡ ಉಂಟು ಮಾಡಬಹುದು ಇದರಿಂದ. ಭಾರತದ ಕೆಲವು ಭಾಗಗಳಲ್ಲಿ ತುಂಬಾನೇ ಪ್ರಚಲಿತವಾಗಿದೆ. ನಾಲ್ಕು ವೇದಗಳಲ್ಲಿ ಒಂದಾದ ಅಥರ್ವಣ ವೇದ ಇದಕ್ಕಂತಲೇ ಸೀಮಿತವಾಗಿದೆ. ಶಕ್ತಿಗಳನ್ನ ನಿಮ್ಮ ಒಳಿತಿಗೆ ಮತ್ತು ಇನ್ನೊಬ್ಬರ ಕೆಡುಕಿಗೆ ಹೇಗೆ ಬಳಸಬಹುದು ಅಂತ. ಈ ಶಕ್ತಿಗಳು ಅಥವಾ ಈ ರೀತಿಯ ಪ್ರಕ್ರಿಯೆಗಳನ್ನ ನಿಮ್ಮೆಡೆಗೆ ಗುರಿ ಮಾಡಿರ್ಬೇಕು ಅಂತೇನಿಲ್ಲ. ಈಗ ಯಾರೋ ನನಗೆ ಏನೋ ನಕಾರಾತ್ಮಕವಾದದ್ದನ್ನ ಮಾಡ್ತಿದ್ರೆ, ನಾನದಕ್ಕೆ ಗ್ರಹಣಶೀಲವಾಗಿಲ್ಲದಿದ್ರೆ ಇಲ್ಲಿ ಕೂತಿರೋ ನಿಮಗೆ ತಾಗಬಹುದು. ಆ ಸಾಧ್ಯತೆ ತುಂಬಾ ಇದೆ. ಇದು ಹೇಗಂದ್ರೆ, ಯಾರೋ ಪರಸ್ಪರ ಶೂಟ್ ಮಾಡ್ಕೊಳ್ತಿದ್ದಾರೆ, ನೀವು ದಾರಿಲಿ ನಡೀತಿದ್ರೆ ಗುಂಡು ನಿಮಗೆ ತಾಗತ್ತೆ. ಹಾಗಾಗಿ ಕೆಲವೊಂದು ಅಭ್ಯಾಸಗಳನ್ನ ನಿತ್ಯ ಜೀವನದಲ್ಲಿ ಕೆಲವು ಅಭ್ಯಾಸಗಳನ್ನ ಅಥವಾ ನಿರ್ದಿಷ್ಟ ಉಚ್ಚಾರಣೆಗಳನ್ನ ತಂದುಕೊಂಡ್ರೆ ಇವನ್ನೆಲ್ಲ ಸುಲಭವಾಗಿ ದಾಟಿ ಹೋಗಬಹುದು. ರುದ್ರಾಕ್ಷ ಅನ್ನೋ ಬೀಜ ಈ ಮರ ನಿರ್ದಿಷ್ಟ ಪ್ರದೇಶದಲ್ಲಿ ಬೆಳೆಯುತ್ತೆ. ಆರ್ ಸಾವಿರದ ಐನೂರರಿಂದ ಹನ್ನೆರಡು ಸಾವಿರ ಅಡಿಗಳಷ್ಟು ಎತ್ತರದಲ್ಲಿ ಹಿಮಾಲಯದ ಪ್ರದೇಶಗಳಲ್ಲಿ ರುದ್ರಾಕ್ಷ ಬೆಳೆಯುತ್ತೆ. ಇವು ಬಹಳ ಅಪೂರ್ವ ಕಂಪನಗಳನ್ನ ಹೊಂದಿವೆ. ನಿರಂತರ ಪ್ರಯಾಣ ಮಾಡುತ್ತಿರೋ ವ್ಯಕ್ತಿ ಇದನ್ನ ಧರಿಸ್ತಾನೆ, ತನ್ನದೇ ಶಕ್ತಿಯ ಕವಚವನ್ನು ಹೊಂದೋಕೆ, ಹೊರಗಿನ ಶಕ್ತಿಗಳು ತನ್ನನ್ನ ಬಾಧಿಸದೇ ಇರುವ ಹಾಗೆ.
We call this a kavacha. You know what's a kavacha? It's more like a cocoon.
ಇದೊಂದು ಕವಚದ ಹಾಗೆ, ನಿಮ್ಮದೇ ಶಕ್ತಿಯ ಕವಚ. ನೀವೆಲ್ಲೇ ಹೋದ್ರೂ ನಿಮ್ಮ ಜೊತೆ ನಿಮ್ಮ ಪ್ರೈವೇಟ್ ಬೆಡ್ರೂಮು ಹೋಗುತ್ತೆ, ನೀವೆಲ್ಲೇ ಹೋದ್ರೂ ನಿಮ್ಮ ಜೊತೆ ಸಾಗುತ್ತೆ.
For people who are
ಕುಟುಂಬದಲ್ಲಿ ಸಮಾಜದ ನಡುವೆ ಇರೋ ಜನರು ಪಂಚಮುಖಿ ರುದ್ರಾಕ್ಷ ಹಾಕೋದು ಯಾವಾಗ್ಲೂ ಅತ್ಯುತ್ತಮ. ರುದ್ರಾಕ್ಷದ ಬಗ್ಗೆ ತಿಳಿದಿರೋರಿಂದ ಅದನ್ನು ಪಡೆಯೋದು ಉತ್ತಮ.
simply buying it,
ಯಾವುದೋ ಅಂಗಡಿಯಲ್ಲಿ ಇರೋದನ್ನ ಸುಮ್ಮನೆ ಕೊಂಡ್ಕೊಂಡು ಹಾಕೊಳ್ಳೋದು ಒಳ್ಳೇದಲ್ಲ.
not
ಸಾಮಾನ್ಯವಾಗಿ ಇಲ್ಲಿ ಸಿಗೋ ರುದ್ರಾಕ್ಷ ಬರೋದು ಕೆಲವು ಕುಟುಂಬಗಳಿವೆ, ಸಾವಿರಾರು ವರ್ಷಗಳಿಂದ ರುದ್ರಾಕ್ಷವನ್ನ ವಿತರಿಸ್ತಿದ್ದಾರೆ. ಅದೇ ಕುಟುಂಬ, ಅವರಿಗದು ಪವಿತ್ರವಾದ ಸೇವೆ, ಬರೀ ಉದ್ಯಮ ಅಲ್ಲ. ಇನ್ನೊಂದು ಬೀಜ ಇದೆ, ಭದ್ರಾಕ್ಷ ಅಂತ. ಭಾರತದ ಉತ್ತರ ಭಾಗಗಳಲ್ಲಿ ವ್ಯಾಪಕವಾಗಿ ಬೆಳೆಯುತ್ತವೆ. ಅವು ವಿಷಪೂರಿತ ಬೀಜ, ನೋಡೋಕೆ ಪೂರ್ತಿ ಇದ್ರ ಹಾಗೆ ಇರುತ್ತೆ.
and especially
ಪಾಶ್ಚಾತ್ಯ ಪ್ರವಾಸಿಗರಿಗೆ ವಿಶೇಷವಾಗಿ ನಾವೀಗ ಒಳ್ಳೆಯ ಪ್ಲಾಸ್ಟಿಕ್ ರುದ್ರಾಕ್ಷವನ್ನು ಮಾಡ್ತಿದ್ದೀವಿ. ನೋಡೋಕೆ ಅದ್ಭುತ, ಇದಕ್ಕಿಂತ ಚೆನ್ನಾಗಿರುತ್ತೆ, ಆದ್ರೆ ಪ್ಲಾಸ್ಟಿಕ್ ರುದ್ರಾಕ್ಷ, ಸರಿನಾ?
so
ಹಾಗಾಗಿ ಯಾವಾಗ್ಲೂ ಗೊತ್ತಿರೋ ಮೂಲಗಳಿಂದ ಅದನ್ನ ತಗೊಳ್ಳೋದು ಉತ್ತಮ, ಇಲ್ಲಾಂದ್ರೆ ಎಲ್ಲ ತರದ ಸಂಗತಿಗಳು ಬರುತ್ತವೆ.
ಇತ್ತೀಚೆಗೆ ಸಾಕಷ್ಟು ಜನರು, ಸರಿಯಾದ ಪದ ಸಿಗದೆ ಹೇಳ್ತಿದ್ದೀನಿ, ಈ ನ್ಯೂ ಏಜ್ ಅಂತಾರಲ್ಲ, ಆ ರೀತಿ ಜನರು ತಮ್ಮ ಹೆಬ್ಬೆರಳಿಗೆ ಲೋಹದ ಉಂಗುರಗಳನ್ನು ಹಾಕ್ತಿದ್ದಾರೆ. ನೀವು ಹೆಬ್ಬೆರಳಿಗೆ ಮೆಟಲ್ ಉಂಗುರವನ್ನು ಹಾಕಿದ್ರೆ ತಪ್ಪದೇ ಕೆಲವು ನಕಾರಾತ್ಮಕ ಶಕ್ತಿಗಳನ್ನ ನಿಮ್ಮೆಡೆ ಸೆಳೀತೀರಿ. ನಿಮ್ಗೆ ದೆವ್ವ ಹಿಡಿಯುತ್ತೆ ಅಂತಲ್ಲ, ಆದ್ರೆ ಏನೂ ಇಲ್ಲದೆ ಎಡವಿ ಬೀಳ್ತಿರ್ತೀರಿ. ಎಲ್ಲ ತರದ ಸಂಗತಿಗಳಾಗ್ತಿರುತ್ತವೆ, ಎಲ್ಲಾನು ತಪ್ಪಾಗಿ ಆಗುತ್ತೆ. ಸರಳ ಸಂಗತಿಗಳು. ಅಂಥವ್ರನ್ನ ನೀವು ಭೇಟಿಯಾಗಿದ್ರು ಅಥವಾ ಒಂದು ಸಮಯದಲ್ಲಿ ನೀವೇ ಹಾಗಿದ್ರೋ ಗೊತ್ತಿಲ್ಲ. ಸಂಗತಿಗಳು ತಪ್ಪಾಗ್ತಾ ಹೋದ್ರೆ ಸರಣಿಯಲ್ಲಿ ಆಗ್ತಾ ಹೋಗುತ್ತೆ. ಸರಣಿಲಿ ಪದೇ ಪದೇ ಎಡವುತ್ತೀರಿ, ಒಂದೆರಡು ಸಲ ಅಲ್ಲ, ಆಗ್ತಾನೆ ಇರುತ್ತೆ. ಎಲ್ಲ ಅಂದ್ರೆ ಎಲ್ಲ ತಪ್ಪಾಗ್ತಿರತ್ತೆ, ಸಣ್ಣದ್ರಿಂದ ದೊಡ್ಡ ವಿಷಯಗಳವರೆಗೆ. ಯಾಕಂದ್ರೆ ಅವರು ಶಕ್ತಿಯ ನಿರ್ದಿಷ್ಟ ಆಯಾಮವನ್ನ ಸೆಳೆದುಕೊಂಡಿರ್ತಾರೆ. ಅದು ಜಗತ್ತಿನಲ್ಲಿ ಏನ್ ಮಾಡೋಕ್ಕೂ ಅನುಕೂಲಕರವಾಗಿರಲ್ಲ,
In the world, but it
ಆದರೆ ಬೇರೇನೋ ಮಾಡೋಕೆ ಅನುಕೂಲಕರವಾಗಿರುತ್ತೆ. ವಾಮಶಾಸ್ತ್ರದ ಅಭ್ಯಾಸಗಳನ್ನ ಮಾಡೋರು ಮಾತ್ರ ಹೆಬ್ಬೆರಳಿಗೆ ಉಂಗುರ ಹಾಕ್ತಾರೆ. ಆದ್ರೆ ನೀವು ಅಜ್ಞಾನದಿಂದಾಗ್ಲಿ ಫ್ಯಾಷನ್ ಅಂತಾಗ್ಲಿ ಒಮ್ಮೆ ಹೆಬ್ಬೆರಳಿಗೆ ಮೆಟಲನ್ನು ಹಾಕಿದ್ರೆ ಅದನ್ನು ಆಹ್ವಾನಿಸಿದ ಹಾಗೆ. ನೂರಾರು ಜನರು ತಮಗೆ ದೆವ್ವ ಹಿಡಿದಿದೆ ಅಂತೆಲ್ಲ ಅಂದುಕೊಂಡವರಿಗೆ ಇಲ್ಲಿ ಬಂದು ಧ್ಯಾನಲಿಂಗದ ಸನ್ನಿಧಿಯಲ್ಲಿ ಕೂರೋಕೆ ಹೇಳ್ತೀವಿ. ಯಾಕಂದ್ರೆ ಧ್ಯಾನಲಿಂಗಕ್ಕೆ ವಾಮ ವಿಜ್ಞಾನದ ಆಯಾಮಗಳಿವೆ. ಅದು ಇವೆಲ್ಲವನ್ನು ತೊಡೆದು ಹಾಕುತ್ತೆ. ಸಂಪೂರ್ಣವಾಗಿ ಮುಕ್ತರಾಗಿ ಹೋಗ್ತಾರೆ. ಯಾಕಂದ್ರೆ ಇಲ್ಲಿ ವಾಮ ವಿಜ್ಞಾನದ ಆಯಾಮಗಳನ್ನು ನಿರ್ವಹಿಸಲಾಗುತ್ತೆ ಹುಣ್ಣಿಮೆ ಅಥವಾ ಅಮಾವಾಸ್ಯೆಯಲ್ಲಿ. ಆಗ ಹೆಚ್ಚು ಗ್ರಹಣಶೀಲರಾಗಿರ್ತೀರಿ. ಕೇವಲ ಒಂದಿನ ಅಲ್ಲಿ ಕೂತು ಹೋಗಿ. ನೀವು ದೇವಿಯ ಸಂಪರ್ಕದಲ್ಲಿದ್ರೆ ಯಂತ್ರದ ರೂಪದಲ್ಲಾಗ್ಲಿ ಅಥವಾ ಯಾವುದೇ ರೀತಿ ಇರಲಿ, ಯಂತ್ರ ಕೈಯಲ್ಲಿ ಇರಲಿ ಅಥವಾ ಹೃದಯದಲ್ಲಿರಲಿ, ಅದು ನಿಮಗೆ ಬಿಟ್ಟಿದ್ದು. ದೇವಿ ಅಥವಾ ಭೈರವಿ ಅಂತ ನಾವೇನ್ ಕರಿತೀವಿ, ಆ ಶಕ್ತಿಯಿಂದ ನೀವು ಆವೃತರಾದ್ರೆ ಅದರ ನಂತರ ಶಕ್ತಿಗಳು ನಿಮಗೆ ನಕಾರಾತ್ಮಕವಾಗಿ ಪರಿಣಮಿಸೋದು ಉಂಟಾಗಲ್ಲ. ಹಾಗಾಗಿ ನೀವಿದನ್ನ ಖಚಿತಪಡಿಸಿದ್ರೆ, ಸರಿಯಾದ ಆಹಾರ ಸೇವಿಸ್ತಿದ್ರೆ, ಜೀವ ವ್ಯವಸ್ಥೆನ ಚೆನ್ನಾಗಿ ಇಟ್ಕೊಂಡಿದ್ರೆ, ಯಾವುದೋ ಬೇರೆ ಶಕ್ತಿ ಅಥವಾ ಇನ್ಯಾವುದರಿಂದಲೂ ನೀವು ಫಜೀತಿಗೊಳಗಾಗೋ ಸಾಧ್ಯತೆಗಳು ಜೀವನದಿಂದ ಸಂಪೂರ್ಣವಾಗಿ ಹೊರಹೋಗುತ್ತೆ. ದೇವಿ ಅದನ್ನ ನೋಡ್ಕೊಳ್ತಾಳೆ.
ನೀವು ನಿಜಕ್ಕೂ ಧ್ಯಾನಸ್ಥರಾಗಿದ್ದರೆ ವಾಮ ಪ್ರಕ್ರಿಯೆಗಳ ಬಗ್ಗೆ ಚಿಂತಿಸಬೇಡಿ. ಆ ರೀತಿ ಸಂಗತಿಗಳು ಧ್ಯಾನಸ್ಥರಾಗುವ ವ್ಯಕ್ತಿಯ ಮೇಲೆ ಪ್ರಭಾವ ಬೀರಲ್ಲ. ನೀವಿದನ್ನು ಕಂಡುಕೊಂಡಿದ್ರೆ ನಿಮ್ಮೊಳಗೆ ಕೊನೆ ಪಕ್ಷ ಸ್ವಲ್ಪ ಮಟ್ಟದ ನಿಶ್ಶಬ್ದತೆನ, ದಿನದಲ್ಲಿ ಕೆಲ ಕ್ಷಣಗಳ ನಿಶ್ಶಬ್ದತೆಯನ್ನು ಅನುಭವಿಸಿದ್ರೆ ವಾಮ ಪ್ರಕ್ರಿಯೆಗಳ ಬಗ್ಗೆ ಚಿಂತಿಸಬೇಡಿ. ಅಂತಹ ಸಂಗತಿಗಳು ತನ್ನ ಅಂತರಾಳದಲ್ಲಿನ ನಿಶ್ಚಲತೆಯನ್ನು ಕಂಡಿರುವ ವ್ಯಕ್ತಿ ಮೇಲೆ ಪರಿಣಾಮ ಬೀರಲ್ಲ. ಯಾರೋ ಹೇಳಿದ್ರು, ಮನುಷ್ಯ ಅಸ್ವಸ್ಥ ಯಾಕಂದ್ರೆ ನಿಶ್ಚಲವಾಗಿರೋದು ಗೊತ್ತಿಲ್ಲ ಅಂತ. ಅದು ಸಂಪೂರ್ಣ ಸರಿ, ಅದು ಪೂರ್ತಿಯಾಗಿ ಸರಿ ಇದೆ. ಎಲ್ಲ ಅಸ್ವಸ್ಥತೆಗಳು ಉಂಟಾಗಿದೆ ಯಾಕಂದ್ರೆ ನಿಶ್ಚಲವಾಗಿರೋದು ಗೊತ್ತಿಲ್ಲ.
Especially,
ಮುಖ್ಯವಾಗಿ ಮನಸ್ಸಿನ ಮೇಲೆ ಪರಿಣಾಮ ಬೀರು ಬೇರೆ ಬೇರೆ ಪ್ರಭಾವಗಳಿಂದ ಆಗುವಂತಹ ಸಂಗತಿಗಳು ಇವೆಲ್ಲ ಸಾಧ್ಯವಾಗುತ್ತಿರೋದು ನಿಶ್ಚಲತೆ ಇಲ್ಲದಿರೋದ್ರಿಂದ.
especially those there is no
ಹಾಗಾಗಿ ಸದ್ಯ ಧ್ಯಾನ ಪ್ರಕ್ರಿಯೆಯಿಂದ ಆ ನಿಶ್ಚಲತೆಯನ್ನ ನಿಮ್ಮ ಜೀವನದಲ್ಲಿ ತಂದುಕೊಳ್ತಿದ್ದೀರಿ.
now process of meditation.
ನೀವು ನಿಶ್ಚಲರಾದ್ರೆ ಅಸ್ವಸ್ಥರಾಗಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ಮಾನಸಿಕವಾಗಿ, ಭಾವನಾತ್ಮಕವಾಗಿ ಚಂಚಲರಾದಷ್ಟು, ಏಕಾಗ್ರತೆ ಕಳ್ಕೊಂಡಷ್ಟು ಇಂತಹ ಶಕ್ತಿಗಳಿಗೆ ಹೆಚ್ಚು ಒಳಗಾಗ್ತೀರಿ. ಒಂದು ಮಟ್ಟದ ಏಕಾಗ್ರತೆ ಮತ್ತು ದೃಢತೆಯಲ್ಲಿದ್ರೆ ನೀವು ನೋಡ್ತೀರಿ, ಇವೆಲ್ಲ ಕೇವಲ ಅವು ರಸ್ತೆಯಲ್ಲಿರೋ ಒಂದು ಸಣ್ಣ ದಿಣ್ಣೆಯ ಹಾಗೆ, ಅಲ್ಲಿ ಅಪಘಾತವಾಗಲ್ಲ. ಆದ್ರೆ ನಿಮ್ಮ ಮನಸ್ಸು ಮತ್ತು ಭಾವನೆಗಳಲ್ಲಿ ಒಂದು ಮಟ್ಟದ ಅಸ್ಥಿರತೆ ಇದ್ರೆ ಇದು ಅಪಘಾತಕ್ಕೆ ಎಡೆ ಮಾಡಬಹುದು.